ಭಾಳ
ನಿಲ್ತಾರೆ ನಿಲ್ತಾರೆ.
ಕುರ್ಚಿ ಬೇಡ ತಗೊಳ್ಳಿ ಸಂಬಳ.
ಎಲ್ಲ ವಕೀಲರು ಹಿಂಗೇನು?
ನೀ ನಮ್ಮ ಬುದ್ಧ ಬೀಚ್.
ಬನ್ನಿ. ಇವತ್ತಿನ ದಿವಸ ತುರ್ತು ಮಾಧ್ಯಮ ಗೋಷ್ಠಿಗೆ ಎಲ್ಲ ಮಾಧ್ಯಮದವರನ್ನು ಸ್ವಾಗತ ಮಾಡ್ತಾ ಇವತ್ತಿನ ಸುದ್ದಿಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ ಸನ್ಮಾನ್ಯ ಶ್ರೀ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಸಾಹೇಬರು ಹಾಗೂ ನಮ್ಮ ದಕ್ಷಿಣದ ಶಾಸಕರಾದಂಥ ಅಭಯ್ ಪಾಟೀಲ್ ಸಾಹೇಬರು ಸುದ್ದಿಗೋಷ್ಠಿಯನ್ನು ನಡೆಸಿಕೊಡ್ಬೇಕಂತೇಳಿ ವಿನಂತಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ನಮ್ಮ ನಗರ ಸೇವಕರು ಕಾರ್ಯಕರ್ತರಿಗೂ ಸ್ವಾಗತ ಮಾಡ್ತಾ ಮತ್ತೊಮ್ಮೆ ಮಾಧ್ಯಮದವರಿಗೂ ಸ್ವಾಗತ ಮಾಡಿ ಸುದ್ದಿಗೋಷ್ಠಿಯನ್ನು ನಡೆಸಿಕೊಡ್ಬೇಕಂತ ವಿನಂತಿ ಮಾಡ್ತೀನಿ.
ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರನ್ನ ಮತ್ತೊಮ್ಮೆ ನಾನು ಸ್ವಾಗತ ಮಾಡಿ ತಮಗೆಲ್ಲ ನಮಸ್ಕಾರ ತಿಳಿಸ್ತಾ, ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಯುದ್ಧದ ಅವಶ್ಯಕತೆ ಇಲ್ಲ, ನಾವು ಬುದ್ಧನ ನಾಡಿನವರು, ಪಾಕಿಸ್ತಾನ ಜೊತೆ ಯುದ್ಧ ಮಾಡಬಾರ್ದು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಬಹುಶಃ ಇಡೀ ದೇಶದ ಜನ ಆ ಭಯೋತ್ಪಾದಕ ಕೃತ್ಯವನ್ನ ಖಂಡಿಸಿದೆ. ಆದ್ರೆ ಹಿಂದಿರ್ತಕ್ಕಂಥ ಪಾಕಿಸ್ತಾನದ ಕೃತ್ಯವನ್ನು ಕೂಡ ಅನೇಕ ರಾಷ್ಟ್ರಗಳು ಖಂಡಿಸಿ ಭಾರತದ ಜೊತೆ ನಿಲ್ತಕ್ಕಂಥ ಕೆಲಸ ಇವತ್ತು ಮಾಡಿದಾವ್, ತಮ್ಗೆಲ್ಲ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ಜನರ ಮನಸ್ಸಿಗೆ ವಿರುದ್ಧವಾದಂತಹ ಹೇಳಿಕೆಯನ್ನು ಕೊಟ್ಟ ಮೇಲೆ ಬಹಳಷ್ಟು ಕಡೆ ಪ್ರತಿಭಟನೆ ಆಗ್ತಾ ಇದ್ದಾವೆ. ಅವರ ಹೇಳಿಕೆಯನ್ನ ಅನೇಕ ಜನ ಇವತ್ತು ಖಂಡಿಸ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕೆಲವು ಮಹಿಳಾ ಕಾರ್ಯಕರ್ತರು, ಮಾನ್ಯ ಮುಖ್ಯಮಂತ್ರಿಗಳು ಈ ರೀತಿ ನೀವು ಹೇಳಿಕೆಯನ್ನ ಕೊಟ್ಟಿದ್ದೀರಿ, ಉಗ್ರಗಾಮಿಗಳು ನಮ್ಮ ನಾಡಿನಲ್ಲಿ ಬಂದು ಅಮಾಯಕ ಜನರನ್ನ, ಯಾರು ಕೇವಲ ನಾಲ್ಕು ದಿನ ಆಗಿತ್ತು ಮದುವೆಯಾಗಿ ಹನಿಮೂನ್ಗೆ ಹೋಗಿದ್ರು, ಅವ್ರನ್ನ ಅವರ ಹೆಂಡತಿ ಎದುರಿನಲ್ಲಿ ಬರ್ಬರವಾಗಿ ತಲೆಗೆ ಗುಂಡಿಕ್ಕುವಂತಹ ಹೇಯ ಕೃತ್ಯ ಆಗಿದೆ. ನಾಲ್ಕು ವರ್ಷದ ಮಗು ಇದೆ, ತಾಯಿ ಇದ್ದಾಳೆ, ಅವ್ರ ಎದುರುಗಡೆನೆ ಗುಂಡಾಕ್ತಕ್ಕಂತ ಒಂದು ಪ್ರಕ್ರಿಯೆ ನಡೆದಿದೆ. ಸುಮಾರು ಇಪ್ಪತ್ತಾರು ಜನರ ಕಗ್ಗೊಲೆ ನಡೆದಿದೆ, ನರಮೇಧ ನಡೆದಿದೆ. ಅದನ್ನ ಖಂಡಿಸೋದು ಬಿಟ್ಟು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ವೈರಾಷ್ಟ್ರಕ್ಕೆ ಸಪೋರ್ಟ್ ಮಾಡ್ತಾ ಇದೀರಿ, ನಿಮ್ಗೇನ್ ನೈತಿಕತೆ ಅಂತ ಹೇಳಿ ಕೇಳಲಿಕ್ಕೆ ಹೋದಂತ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಆ ಮಹಿಳಾ ಕಾರ್ಯಕರ್ತರ ಮೇಲೆ ಅಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರು ದೌರ್ಜನ್ಯವನ್ನು ಮಾಡಿ ಪೊಲೀಸ್ ಬಲ ಪ್ರಯೋಗವನ್ನು ಮಾಡೋದ್ರ ಮುಖಾಂತರ ಅವ್ರ ಮೇಲೆ ಕೇಸ್ ಹಾಕಿ ಅವ್ರು ಎಲ್ಲಿದ್ದಾರೆ ಅಂತೇಳಿ ಇಲ್ಲಿ ತನಕ ಹೇಳ್ತಾ ಇಲ್ಲ ಯಾರಿಗೂ. ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ಸ್ಟೇಷನ್ ತನಕ ಅಲೆದಾಡಿಸ್ತಾ ಇದ್ದಾರೆ. ಇದು ಇನ್ನೊಂದು ರೀತಿ ಇತ್ತೀಚೆಗೆ ಏನು ಸಿ ಟಿ ರವಿ ಘಟನೆ ನಡೀತು, ಆ ರೀತಿಯಾದಂತಹ ಘಟನೆ ಮರುಕಳಿಸದೇನೋ ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಈ ಇವತ್ತು ಘಟನಾವಳಿ ನಡೆದಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಅದರಲ್ಲೂ ಕಾಂಗ್ರೆಸ್ ಪಕ್ಷ ಕೇವಲ ದುರಾಡಳಿತಕ್ಕೆ ಇಲ್ಲಿ ತನಕ ಹೆಸರಾಗಿತ್ತು. ಇವತ್ತು ಒಬ್ಬ ಪೊಲೀಸ್ ಅಧಿಕಾರಿಗೆ ಕೈ ಮಾಡೋದ್ರ ಮುಖಾಂತರ ಅವರ ದುರಹಂಕಾರವನ್ನ ಇವತ್ತು ಎತ್ತಿ ತೋರಿಸಿದ್ದಾರೆ. ಮುಖ್ಯಮಂತ್ರಿಗಳು ತಮ್ಮ ಸಂಯಮವನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಅಥವಾ ಅವ್ರ ಮೇಲೆ ಕೇಸ್ ಹಾಕ್ತಕ್ಕಂಥ ಒಂದು ಕ್ರಮ ಏನಿದೆ ಅತ್ಯಂತ ಖಂಡನೀಯವಾದಂಥದ್ದು. ಒಂದು ಸರ್ಕಾರವಾಗಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ನಿಮ್ಗೆ ಹಕ್ಕಿದೆ. ಈ ಬೆಳಗಾವಿ ನಾಡಿನ ಮಹಿಳೆಯರು ನೀವೇನು ಪಾಕಿಸ್ತಾನದ ಪರವಾಗಿ ಕೇವಲ ಮತ ಬ್ಯಾಂಕ್ ಆಧಾರದ ಮೇಲೆ ಒಂದು ಸಮಾಜವನ್ನ ತುಷ್ಟೀಕರಣ ಮಾಡುವಂತ ರೀತಿಯಲ್ಲಿ ನೀವೇನು ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ, ಅದನ್ನು ಕೂಡ ಈ ರಾಜ್ಯದ ಮತದಾರರು ಪ್ರಶ್ನೆ ಮಾಡ್ಲಿಕ್ಕೆ ಹಕ್ಕಿದೆ. ಅದನ್ನ ಬಂದ್ ಮಾಡ್ತಕ್ಕಂತ ಶಕ್ತಿ ಕಾಂಗ್ರೆಸ್ಗೂ ಇಲ್ಲ, ನಿಮಗೂ ಇಲ್ಲ ಅಂತಕ್ಕಂಥದ್ದು ಇವತ್ತು ನಾವು ಹೇಳ್ಬೇಕಾಗಿದೆ. ಹೀಗಾಗಿ ಇವತ್ತು ನಾನು ಪೊಲೀಸ್ ಇಲಾಖೆಗೂ ಕೂಡ ವಿನಂತಿ ಮಾಡ್ತೇನೆ, ಯಾವ ಮುಖ್ಯಮಂತ್ರಿ ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ ಮೇಲೆ ಕೈ ಮಾಡ್ತಕ್ಕಂಥ ಒಂದು ಧಾರ್ಷ್ಟ್ಯವನ್ನು ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ನೀವು ಕೇವಲ ಸರ್ಕಾರ ಹೇಳಿದ್ದನ್ನ ಕೇಳಿ ಅವ್ರ ಮೇಲೆ ವಿನಾಕಾರಣ ಕೇಸ್ ಹಾಕುವಂತ ಒಂದು ದುಷ್ಕೃತ್ಯಕ್ಕೆ ಇಳಿಬಾರದು. ನೀವು ಅವ್ರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇದೇ ರೀತಿ ಮುಂದುವರೆದ್ರೆ ಬಹುಶಃ ನಾಳೆ ನಾವು ಒಂದು ಹತ್ತು ಸಾವಿರ ಮಹಿಳೆಯರನ್ನ ಕೂಡಿಸ್ಬೇಕಾಗ್ತದೆ. ಜನ ಬರ್ತಾರೆ, ಇದ್ರ ಪರವಾಗಿ ನಿಲ್ತಾರೆ, ಆ ಮಹಿಳೆಯರ ಪರವಾಗಿ ನಿಲ್ತಾರೆ ಅಂತಕ್ಕಂತ ಒಂದು ಎಚ್ಚರಿಕೆಯನ್ನ ಕೂಡ ಇವತ್ತು ನಾವು ಹೇಳ್ಬೇಕಾಗ್ತದೆ. ಈ ವಿಷಯವನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ, ಈ ಮೂಲಕ ತಮ್ಮ ಮೂಲಕ ರಾಜ್ಯದ ಗಮ್ ಜನರ ಗಮನಕ್ಕೆ ತರಲಿಕ್ಕೆ ನಾವು ಬಂದಿದ್ದೇವೆ. ಯಾವುದೇ ರೀತಿ ನಮ್ಮ ಕಾರ್ಯಕರ್ತರು ಭಯಪಡಬೇಕಾದಂತ ಅಗತ್ಯ ಇಲ್ಲ. ಸರ್ಕಾರ ಕಾನೂನನ್ನ ತನ್ನ ಕೈಗೆ ತಗೊಳ್ಳಿಕ್ಕೆ ಅವಕಾಶ ಕೊಡೋದಿಲ್ಲ. ಕೋರ್ಟ್ ಇದೆ, ಕಾನೂನಿದೆ, ಅದಕ್ಕೆ ನಾವು ಗೌರವ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಯ ಈ ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡಿರುವಂತದ್ದು ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿರುವಂತದ್ದನ್ನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ನಾವೆಲ್ಲ ಖಂಡಿಸ್ತಾ ಇದ್ದೀವಿ.
ಪಕ್ಷದ ಅನುಮತಿ ತಗೊಂಡು ಹೋಗಿದ್ರ ಸರ್ ಅವರು? ಆ ಮಹಿಳೆಯರು ಪಕ್ಷದ ಅನುಮತಿ ಪಡೆದು ಹೋಗಿದ್ರ ಅಲ್ಲಿಗೆ ಪ್ರತಿಭಟನೆ ಮಾಡಕ್ಕೆ?
ನಾ ಹೇಳ್ತೀನಿ ಹೇಳ್ತೀನಿ
ಮಾತಾಡ್ತಾರ ಭಯ.
ಈ ಇಡೀ ದೇಶದಾಗ ಪೆಹಲ್ಗಾಮ್ ಬಗ್ಗೆ ಹೋರಾಟ ಇರ್ಬೋದು, ಆ ಖಂಡನೆ ಮಾಡುವಂತ ರ್ಯಾಲಿಗಳನ್ನ ಇಡೀ ದೇಶದಾಗ ಎಲ್ಲಾ ಬಹುತೇಕ ಪಕ್ಷದವ್ರು ಮಾಡತ್ತಾರ. ಆ ಪೆಹಲ್ಗಾಮ್ನಾಗಿಂದ ಮಾಡೋದ್ ಬಿಟ್ಟು ಇಲ್ಲಿ ಬೆಳಗಾಂ ಬಂದು ನಾಟಕ ಮಾಡುವಂಥದ್ದು ಏನ್ ಅವಶ್ಯಕತೆ ಇತ್ತು? ಇವತ್ತು ಇಡೀ ದೇಶನಾಗ ಆ ಇಪ್ಪತ್ತೇಳು ಇಪ್ಪತ್ತೆರಡು ಜನ ಸತ್ತವ್ರ ಬಗ್ಗೆ ಅವ್ರನ್ನ ಯಾರು ಉಗ್ರಗಾಮಿಗಳು ಕೊಂದಿದಾರ ಅವ್ರ ವಿರೋಧವಾಗಿ ಇವ್ರು ಶ್ರದ್ಧಾಂಜಲಿ ಮಾಡೋದ್ರಿಂದ ಎಲ್ಲರೂ ಸಾಮಾಜಿಕ ಸಂಘಟನೆಗಳು ಇರ್ಬೋದು, ರಾಜಕೀಯ ಸ ಪಕ್ಷಗಳು ಇರ್ಬೋದು ಮಾಡುವಂತಹ ಈ ಸಮಯದಾಗ ಇವ್ರು ಇಲ್ಲಿ ಬೆಳಗಾವಿನಾಗ ಬಂದು ಇದು ಮಾಡುವಂಥದ್ದು ಅವಶ್ಯಕತೆ ಏನಿತ್ತು? ಇಲ್ಲಿ ಮಾಡ್ಬೇಕಾಗಿತ್ತು ಪೆಹಲ್ಗಾಮ್ ಘಟನೆಯನ್ನು ಖಂಡನೆ ಮಾಡಿ. ಇದು ಒಂದು. ಎರಡನೇದು, ಪ್ರತಿಯೊಬ್ಬರಿಗೆ ಹಕ್ಕದ ಹೋಗಿ ಪ್ರತಿಭಟನೆ ಮಾಡುವಂಥದ್ದು. ಅವ್ರೇನಲ್ಲಿ ಕಲ್ಲು ಎಸೆದಿಲ್ಲ ಮುಖ್ಯಮಂತ್ರಿ ಅವ್ರ ಕಾರ್ಯಕ್ರಮಕ್ಕೆ ಹೋಗಿ.
ಮುಖ್ಯಮಂತ್ರಿ ಗೋ ಬ್ಯಾಕ್ ಪಾಕಿಸ್ತಾನ ಅಂತ ಹೇಳಿದ್ದಾರೆ. ಯಾಕಂದ್ರೆ ಪಾಕಿಸ್ತಾನ ಪರವಾಗಿ ಮಾತಾಡಿದಾರೆ. ನೀವು ನೋಡಿರ್ಬೋದು ಪಾಕಿಸ್ತಾನ ಟಿವಿ ಒಳಗೆ ಇವತ್ತು ಯಾರಾದ್ರೂ ಪಾಕಿಸ್ತಾನ ಟಿವಿ ಒಳಗೆ ಹೀರೋ ಇದ್ರು ಅಂತಂದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಎಲ್ಲ ಪಾಕಿಸ್ತಾನ ಲೀಡ್ ಚಾನೆಲ್ ಒಳಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಳ್ಳೆ ಮಾತಾಡುವಂಥದ್ದು, ಸಿದ್ದರಾಮಯ್ಯ ಅವ್ರು ತೋರಿಸುವಂಥದ್ದು, ಅವರ ಅಭಿಪ್ರಾಯ ಈ ರೀತಿ ಕೊಟ್ಟಿದ್ದಾರೆ, ಪಾಕಿಸ್ತಾನ ಪರವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಚಾನೆಲ್ ತೋರಿಸ್ತಾರೆ. ಮತ್ತು ಅದನ್ನು ಖಂಡನೆ ಮಾಡುವಂಥದ್ದು ಏನು, ಶಾಂತ ರೀತಿಯಿಂದ ಹೋಗಿ ಅವ್ರು ಖಂಡನೆ ಮಾಡಿದ್ದಾರೆ. ಅದಕ್ಕೆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ತಗೊಂಡು ಅದ್ರ ಬದಲಿ ಅವ್ರನ್ನ ಜಗ್ಗಾಡೋ ಮಾಡುವಂಥದ್ದು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಟಿವಿ ಒಳಗೆ ಬಂದದಲ್ಲ, ಆ ಕಾರನ್ನ ಮುಂದೆ ನಿಂತ ಕೇಸ್ ಅವ್ರಿಗೆ ಎದುರು ಮಾಡುವಂಥದ್ದು, ಹಲ್ಲೆ ಮಾಡೋ ಪ್ರಯತ್ನ ಮಾಡೋದು, ಅವ್ರಿಗೆ ಧಮಕಿ ಕೊಡುವಂಥದ್ದು ಏನು ಅವಶ್ಯಕತೆ ಇತ್ತಿದ್ದು?
ಹಲ್ಲೆ ಮಾಡಕ್ ಪ್ರಯತ್ನ.
ಮಹಿಳೆ ಮ್ಯಾಗ ಈ ರೀತಿ ದೌರ್ಜನ್ಯ ಮಾಡೋದು, ಒಂದು ಪೊಲೀಸ್ ಅಧಿಕಾರಿ ಮ್ಯಾಗ ದೌರ್ಜನ್ಯ, ಎರಡನೇದು ಮಹಿಳೆಯರ ಮ್ಯಾಗ ದೌರ್ಜನ್ಯ. ಅಂದ್ರೆ ಈ ರಾಜ್ಯನಾಗ ಈ ಸರ್ಕಾರ ಅಂತಂದ್ರೆ ಹಿಟ್ಲರ್ ಸರ್ಕಾರ ಇದ್ದಂಗೆ ಆಗಿರ್ತದ. ಮತ್ತ ಪಹಲ್ಗಾಮ್ ಬಗ್ಗೆ ಇವ್ರಿಗೆ ಏನೂ ಕಾಳಜಿ ಇಲ್ಲ. ಅದಕ್ಕೆ ಬೆಳಗಾವಿಗೆ ಬಂದು ಇದನ್ನ ಒಂದು ನಾಟಕ ಮಾಡುವಂತ ಮಾಡಿದಾರೆ. ಜನರು ಸ್ವಾಭಾವಿಕವಾಗಿ ಐತಿ, ಎಲ್ಲಾ ಕಡೆ ಇದನ್ನು ಪ್ರತಿಭಟನೆಗಳು ಪ್ರಾರಂಭ ಆಗಿದಾವೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವಾಗಿಂದ. ಹೀಗಾಗಿ ಇವತ್ತು ಬೆಳಗಾವಿಯಾಗ ಮಹಿಳೆಯರು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ, ತಪ್ಪೇನೈತೆ ಅದ್ರೊಳಗೆ. ಎರಡನೇದು, ಮಧ್ಯಾಹ್ನ ಅವರ ಏನು ಹನ್ನೆರಡು ಒಂದು ಗಂಟೆಗೆ ಪ್ರಕರಣ ಆಗಿರ್ಬೋದು ಇದು, ಅವಾಗಿಂದ ಅವ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮೊದಲ ಕ್ಯಾಂಪ್ ಅಂತಂದ್ರೆ ಕ್ಯಾಂಪ್ನಾಗ ನೋಡಿದ್ರೆ ಕ್ಯಾಂಪ್ನಾಗಿಲ್ಲ, ಅಲ್ಲಿಂದ ಉದ್ಯಮ ಬಾಗ್ ಉದ್ಯಮ ಬಾಗ್ನಾಗಿಲ್ಲ, ಟಿಳಕೋಡಿ ಒಳಗಿಲ್ಲ. ಹೇಳಿ ಈ ರೀತಿ ಮಹಿಳೆಯರನ್ನ ಮತ್ತು ಭಯಪಡಿಸುವಂತ ಕೆಲಸ ಪೊಲೀಸ್ ಇಲಾಖೆ ಯಾರ ಕುಮ್ಮಕ್ಕದಿಂದ ಮಾಡತ್ತದ? ಇವತ್ತು ಒಂದು ನಾವು ಸರ್ಕಾರಕ್ಕೆ ಹೇಳ್ತೀವಿ, ಮಹಿಳೆಯರಿಗೆ ನೀವು ಏನಾದ್ರೂ ಹೆಚ್ಚು ಕಡಿಮೆ ಆತಂತಂದ್ರೆ ನಾಳೆ ಅದಕ್ಕೆ ಈ ಸರ್ಕಾರ ಮತ್ತು ಇಲ್ಲಿ ಪೊಲೀಸ್ ಅಧಿಕಾರಿಗಳು ಹೊಣೆ. ನಾಳೆ ಬೆಳಗಾವಿಗೆ ಮಹಿಳೆಯರ ಸ್ವತಃ ಒಂದು ಇಪ್ಪತ್ತೈದು ಸಾವಿರ ಜನ ಕೂಡಕ್ಕೆ ದೊಡ್ಡ ಮಾತಿಲ್ಲ ಮಹಿಳೆಯರಿಗೆ. ಯಾಕಂದ್ರೆ ಮಹಿಳೆಯರು ಇವತ್ತು ಬೆಳಗಾವಿ ಭಾಳ ಅಲರ್ಟ್ ಅದಾರ. ಮತ್ತು ಮಹಿಳೆಯರನ್ನೇ ನೀವು ಬಲವಂತವಾಗಿ ಅರೆಸ್ಟ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಟಾರ್ಚರ್ ಕೊಡುವಂತ ಕೆಲಸ ಈಗ ನಾಲ್ಕೈದು ತಾಸದಿಂದ ಮಾಡತ್ತೀರಿ, ಅದನ್ನ ಬೇಗ ಬಂದಾಗಬೇಕು, ಅವ್ರನ್ನ ಬೇಗ ಬಿಡುಗಡೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಅಲ್ಲ ಸರ್, ಈಗ ಪಕ್ಷದಿಂದ ಪಕ್ಷದ ಅನುಮತಿ ಪಡೆದವ್ರು ಅಲ್ಲಿ ಹೋಗಿದ್ರ ಸರ್? ಪಕ್ಷದ ಅನುಮತಿ ಪಡೆದು ಹೋಗಿದ್ರ ಅಥವಾ ವೈಯಕ್ತಿಕವಾಗಿ ಹೋಗಿದ್ರ?
ಸರ್ ನೋಡ್ರಿ, ಪ್ರತಿಯೊಬ್ಬರಿಗೆ ಹಕ್ಕದ ಪಕ್ಷದ ಕಾರ್ಯಕರ್ತನಿಗೆ ಪಕ್ಷದ ವಿಚಾರಗಳನ್ನ ತನ್ನ ಸ್ವಂತ ವಿಚಾರಗಳನ್ನ ಪಕ್ಷಕ್ಕೆ ಬಂದ ಇದ್ದಾಗ ಅವನ ಅವನ ವಿಚಾರಗಳ ವ್ಯಕ್ತ ಮಾಡಕ್ಕೆ ಅಧಿಕಾರ ಅದ.
ಕಪ್ಪು ಬಟ್ಟೆ ಪ್ರದರ್ಶನ ಮಾಡೋದು ತಪ್ಪಲ್ಲ.
ಪಾಕಿಸ್ತಾನ ಪರವಾಗಿ ಅಲ್ಲ, ನೀವು ನಾನು ನಿಮಗೊಂದು ಮಾತು, ಪಾಕಿಸ್ತಾನ ಪಾಕಿಸ್ತಾನ ಪರವಾಗಿ ಹೇಳಿಕೆ ಕೊಡೋದು ಶೋಭಾಸ್ತನ ಆದ್ರೆ ಶೋಭಾಸ್ತತೆ ಅಂದ್ರೆ ಇದನ್ನು ನಾನು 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 ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಇಷ್ಟ ಅದ, ಪಾಕಿಸ್ತಾನ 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 ಪರವಾಗಿ ಅವರು ಇನ್ನಿಲ್ಲ, ಪಾಕಿಸ್ತಾನ ಪರವಾಗಿ ಇದು ಇದಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳೋದು ಇವ್ರು ಯಾರು ಡಿಸೈಡ್ ಮಾಡೋರು?
ಯುದ್ಧದ ಅನಿವಾರ್ಯತೆ ಯುದ್ಧದ ಅನಿವಾರ್ಯತೆ ಸದ್ಯಕ್ಕೆ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ಸರ್. ಯುದ್ಧ ಮಾಡ್ಲೇಬೇಡಿ ಅಂತ ಹೇಳಿಲ್ಲ. ಯುದ್ಧದ ಅವಶ್ಯಕತೆ ಸದ್ಯಕ್ಕಿಲ್ಲ ಅಂತ ಮಾತಾಡ್ತಾರೆ.
ಇವ್ರೇನು ಹೋಮ್ ಮಿನಿಸ್ಟರ್? ಇವ್ರೇನು ಒಂದ್ ಒಂದ್ ನಿಮಿಷ
ಅಲ್ಲ, ಅವ್ರು ಡಿಸೈಡ್ ಮಾಡೋರಲ್ಲ ಅಂದ್ರೆ ಅವ್ರು ಹೇಳಿಕೆ
ನಾನು ನೋಡ್ರಿ, ನಮ್ ನಿಮ್ ನಾವೊಂದು ಹೇಳ್ತೀನಿ ಕೇಳ್ರಿ, ನಾನ್ ನಾನು ಹೇಳಿದ್ದು ಕೇಳಿದ್ರೆ ನಿಮ್ದು ಹೇಳ್ತಾರೆ, ನಾ ಹೇಳಿದ್ದು ಕೇಳ್ತಾರ ನಿಮ್ದು.
ಇಲ್ಲ, ಒಂದು ಒಂದು ಅಲ್ಲ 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 ಅಲ್ಲ
ನಾನು ಅಲ್ಲಲ್ಲ, ನಾವ್
ಅಲ್ಲ, ನೀವೇ ಸದನದಲ್ಲಿ ಇದ್ರಿ,
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲಲ್ಲ, ನಾನು ಒಂದೇ ನಿಮಿಷ ಮುಗಿಸ್ತೇನೆ ಸರ್.
ಸದನದೊಳಗಿದ್ದಾಗ ನಿಮ್ಗೊಂದು ತಪ್ಪು ನೀವೇ ಇರ್ತೀರಲ್ಲ ಸದನದಾಗ, ನೀವು ಪ್ರಶ್ನೆ ಮಾಡ್ಬೋದಲ್ಲ.
ಅಲ್ಲಲ್ಲ, ನಾವೊಂದು ಹೇಳ್ತೀನಿ ಕೇಳ್ರಿ. ಅಲ್ಲಲ್ಲ, ನಾ ಹೇಳಿದ್ ನೀವು ಹೇಳಿದ್ದನ್ನ ಹೇಳತ್ತಾರಲ್ಲ ನಿಮ್ಗೆ. ಪಾಕಿಸ್ತಾನ ಪರವಾಗಿ ಯುದ್ಧ ಮಾಡ್ಬೇಕು ಬಿಡ್ಬೇಕು ಅನ್ನೋ ನಿರ್ಣಯ ತಗೋದು ಯಾರ್ದು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರಕ್ಕೆ ಈಗೇನು ಸಂಬಂಧಪಟ್ಟ ರಾಜಕೀಯ ಪಕ್ಷಗಳಲ್ಲಿ ಹೋಗಿ ಚರ್ಚೆ ಮಾಡತ್ತಾವಲ್ಲ, ಎಲ್ಲಾರು ಕರೆದು ಮಾಡತ್ತಾರಲ್ಲ.
ಅಲ್ಲ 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 ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ.
ಮಾಡಬೇಡ, ಅವಶ್ಯಕತೆ ಇಲ್ಲ ಅಂತ
ನನ್ ನನ್ ಅಲ್ಲಲ್ಲ ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ
ಮಾಡಬೇಡ ಅಂತ ಹೇಳಿ ಅವ್ರು ಎಲ್ಲಿ
ಈಗ ಸರ್
ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ.
ಹೇಳ್ತೇವೆ, ಅದಕ್ಕೆ ಹೇಳ್ತೇವೆ, ಅದಕ್ಕೆ ಹೇಳ್ತೇವೆ, ಅದಕ್ಕೆ ಹೇಳ್ತೇವ, ಅದಕ್ಕೆ ಹೇಳ್ತೇವೆ ನಾವು.
ನಾನ್ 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 ಅರ್ಧ ನಾನ್ ಅರ್ಧ ಕೇಳ್ತಾ ಇದ್ದೀನಿ.
ಯಾರು ವಾಕ್ಸಂತಂದ್ರೆ ಅದನ್ನ ಹೇಳ್ತೇವೆ.
ನಾನ್
ನಿಮ್ಮಂತ ಪತ್ರಕರ್ತರ ಈ ಅಪೇಕ್ಷೆ ಇಲ್ಲ ಆಗಿತ್ತು ನನಗ. ಈ ದೇಶದ ಬಗ್ಗೆ ದೇಶದ ಬಗ್ಗೆ ಎಷ್ಟು ಸಮಸ್ಯೆ ಆಗಿ ಮಾತು ಮಾಡುವಂತ ಮುಖ್ಯಮಂತ್ರಿ ಸಮರ್ಥನೆ ಮಾಡೋದು ನಿಮ್ ಕಡೆ ಅಪೇಕ್ಷೆ ಇಲ್ಲ ಆಗಿತ್ತು ನನಗೆ.
ಒಂದೇ ಒಂದೇ ನಿಮಿಷ. ಇಲ್ಲ, ಒಂದೇ ನಿಮಿಷ.
ಈಗ ಹೇಳ್ರಿ,
ಇಲ್ಲ ಇಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ನಾನ್ ನಾನು ನೋಡ್ರಿ, ಈಗ ನಾವ್ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರ ನೋಡ್ರಿ, ಈಗ
ಅಲ್ಲ, ನೀವು ಹಂಗ ಕೇಳಾದ ಅದಕ್ಕೆ ಹೇಳ್ತಾನೆ. ಯಾ ಯಾವ ದೇಶದಾಗೂ ಇಂಥ ಘಟನೆ ಆದಾಗ ಯಾವ ಪತ್ರಕರ್ತರಲ್ಲ ಯಾರು ಅದನ್ನ ಸಮರ್ಥನೆ ಮಾಡೋದಿಲ್ಲ.
ಒಂದೇ ಒಂದೇ ನಿಮಿಷ.
ನಾವು ನಿಮ್ಗೆ ಹೇಳಾದೇವ ಅದನ್ನ ನಿಮ್ಮನ್ನ ನಾವು ನಿಮ್ಗೆ ಹೇಳಾದೇವ, ನಾವು ನಿಮ್ಗೆ ಹೇಳಾದೇವಿ,
ಮಂಜುನಾಥ್ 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 ಒಂದೇ ನಿಮಿಷ. ಅಲ್ಲಲ್ಲ, ಆ ವಿಷಯಕ್ಕೆ ಹೋಗೋದು ಮಂ ಒಂದೇ ನಿಮಿಷ.
ನಾವು ಹೇಳಾದೇವ ನಿಮ್ಗೆ. ಅಲ್ಲಿ ಕಡಾಡಿ ಅವ್ರು ಹೇಳ್ತಾರ, ಕಡಾಡಿ ಅವ್ರು ಹೇಳಿದಂತ ನಿಮ್ ಎಲ್ಲಾ ಪ್ರಶ್ನೆ ಉತ್ತರ ಕೊಡ್ತೀನಿ ನಾನು.
ನಾ ಮಾತಾ ನಾ ನನಗೆ ಒಂದ್ ಚಾನ್ಸ್, ನಾ ಮಾತಾಡಕ್ ಚಾನ್ಸ್ ಕೊಡ್ರಲ್ಲ, ನಾ ಮಾತಾಡಕ್ ಚಾನ್ಸ್. ಮಂಜುನಾಥ್ ಮಂಜುನಾಥ್ ಮಂಜುನಾಥ್
ನಾನಲ್ಲ, ನಾ ಎಲ್ಲಾ ಪ್ರಶ್ನೆ ನಾ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಸಂಯಮ ಬಿಟ್ಟು ನಮ್ ಸಂಯಮ ಬಿಡಾಕ ನಾ ಸಂಯಮ ಬಿಡಾಕ ನಾ ಸಾಧ್ಯನೇ ಇಲ್ಲ.
ಏ ಸಂಯಮ ಅದ ರೀ. ಮಂಜುನಾಥ್ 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 ಪ್ಲೀಸ್ ಪ್ಲೀಸ್, ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಂಜುನಾಥ್.
ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ ನಾನು. ನಾನ್ ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ.
ಒಂದ ಒಂದ ನಿಮಿಷ ನಾ ಮಾತಾಡ್ತೀನಿ.
ನಾನ್ ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ.
ಒಂದ ಒಂದ ನಿಮಿಷ.
ನಾನ್ ನೀವು ಸಂಯಮ ನಿಮ್ಮ್ಯಾಗ ದಬಾಳಿಕೆ ಮಾಡೋ ಪ್ರಶ್ನೆ ಇಲ್ಲ. ನಿಮ್ಗೆ ನಾ ಉತ್ತರ ಹೇಳಂತ ನಾನು ನಾ ಹೇಳತ್ತೇವಲ್ಲ, ನಾವೆಲ್ಲಿ ಬೇಡ ಅನ್ನತ್ತೇವಿ, ನಾವೆಲ್ಲಿ ಬೇರೆದ್ ಹೇಳತ್ತೇವಿ, ನಾವೆಲ್ಲಿ ಬೇರೆದ್ ಹೇಳತ್ತೀವಿ, ನಾವೆಲ್ಲಿ ಬೇರೆದ್ ಹೇಳತ್ತೀವಿ.
ಓಯ್ ಮಂ ಮಂಜುನಾಥ್ ಚಂದ್ರಕಾಂತ್
ಅಲ್ಲ, ನಾವೆಲ್ಲಿ ಬೇರೆದ್ ಹೇಳ್ತೀವಿ, ನಾವೆಲ್ಲಿ ನಾಲ್ಕು ಅಂತ ಇಟ್ಕೊಂಡಿವಿ.
ಕುಂಕಣಿಯವ್ರ ಇಲ್ಲೇ ಕೇಳ್ರಿ, ಅದ್ ಅದಕ್ಕೆ ಹೇಳತ್ತೇನೆ ನಾ ಸ್ಪಷ್ಟ.
ನೀವ್ ಯಾಕಂದ್ರೆ ಹೇಳತ್ತೀರಿ? ನಾವೆಲ್ಲಿ ಬೇರೆದ್ ಹೇಳತ್ತೀವಿ, ನಾವೆಲ್ಲಿ ನಿಮ್ ಉತ್ತರನ ಹೇಳ್ತೇನೆ ನಾನು.
ಮಂಜುನಾಥ ಮಂಜುನಾಥ್ ಯಾಕೆ ಸುಳ್ಳು ಆರ್ಗ್ಯುಮೆಂಟ್ ಮಾಡತ್ತೀರಿ? ಒಂದ ನಿಮಿಷ ಅಭಯ್,
ಅಲ್ಲ,
ಅವೆಲ್ಲ ಅವರು
ಒಂದ ನಿಮಿಷ ಇಲ್ಲ, ನಾ ಹೇಳ್ತೇನೆ.
ನಿಮ್ ಉದ್ದೇಶ ಏನ ಅಲ್ರಿ? ನಾ ನಿಮ್ ಕೇಳಿದ ಉತ್ತರ ಸರ ಹೇಳತ್ತ, ನಾ ನಿಮ್ ಕೇಳಿದ ನಿಮ್ ಕೇಳಿದ ಉತ್ತರನ ಸರ ಹೇಳತ್ತನ.
ಅದ್ ಬಿಡ್ರಿ. ಈಗ
ನೀವು ನೀವು ಅದಕ್ಕೆ ಹೇಳತ್ತಲ್ಲ, ಮತ್ತೆ ನಿಮ್ ದೇಶಭಕ್ತಿನ ಹೇಳತ್ತನ ನಾನು.
ಇಲ್ಲ, ಅವರು ಹೇಳಿದ್ದು
ನಾ ಇಲ್ಲ ಅಂದೇನ್ ಹೇಳತ್ತನ ನಿಮಗ?
ರಾಷ್ಟ್ರ ವಿರೋಧಿಗಳೇನಲ್ಲ ನಾವು. ರಾಷ್ಟ್ರ ವಿರೋಧಿಗಳು
ಆಮೇಲೆ ಅದನ್ನ ತಿರ್ಸಿ ಹಿಂಗ್ ಹೇಳತ್ತಾರ.
ನಾವೇನ್ ನಿಮ್ ರಾಷ್ಟ್ರ ವಿರೋಧಿ ಅಂದು, ನಾವೇ ನಿಮ್ ರಾಷ್ಟ್ರ
ಈಗ
ಪ್ರಶ್ನೆ ಕೇಳ್ತಾರೆ.
ವಿರೋಧಿ ಅಂದು
ಆದ್ರ ಸಿಎಂ ಅವ್ರು ಹಂಗ ಹೇಳಿಲ್ಲ ಅಂತ ಕೇಳಿದ್ವಿ ಸರ್ ನಾವು.
ಅದ ಅದನ್ನ ಹೇಳ್ತಾರೆ ಇವ್ರು. ಯಾಕೆ ನಾ ಹೇಳ್ತಾನಲ್ಲ, ಅದಕ್ಕೆ ನಾ ಉತ್ತರ ಹೇಳ್ತಾನ.
ನಾ ಏನ ಹೇಳತ್ತೇನೆ, ಈಗ ನಾ ಏನ್ ಹೇಳತ್ತೇನೆ, ಒಂದ ಒಂದೇ ನಿಮಿಷ. ಈಗ ಇಡೀ ದೇಶ ಅಲ್ಲಿ ಪಹಲ್ಗಾಮ್ದಾಗ ನಡೆದಂತ ಘಟನೆಯನ್ನ ನೋಡಿ ಖಂಡಿಸ್ತಕ್ಕಂತ ಸಂದರ್ಭದಲ್ಲಿ ಜನರ ರಕ್ತ ಕುದೀತಾ ಇದೆ. ಏನಪ್ಪಾ ಈ ರೀತಿ ನಾವು ಮಾಡಿದ್ರು ಕೂಡ ವೈರಿ ರಾಷ್ಟ್ರ ಅಂತ ಅವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿ ಒಳಗಡೆ ಬಿಟ್ಟು ಈ ರೀತಿ ಗಲಾಟೆ ಮಾಡ್ತಾ ಇದೆ, ಇಷ್ಟೆಲ್ಲ ನಾವು ಇದನ್ನ ಮಾಡಿದೀವಿ ಅಂತ ಹೇಳಿ ಹೇಳುವಂತ ಸಂದರ್ಭದೊಳಗ ಯುದ್ಧನೂ ಘೋಷಣೆ ಮಾಡಿಲ್ಲ. ಇನ್ನು ಯುದ್ಧ ಘೋಷಣೆ ಮಾಡಿಲ್ಲ, ಕೇಂದ್ರ ಸರ್ಕಾರ ಯುದ್ಧ ಘೋಷಣೆ ಮಾಡಿದ ಮಾಡಿಲ್ಲ. ಅದಕ್ಕಿಂತ ಮುಂಚೆನೆ ಒಬ್ಬ ಮುಖ್ಯಮಂತ್ರಿ ಆದಂತವ್ರು ಜನರ ಭಾವನೆಗಳಿಗೆ ಗೌರವ ಕೊಡಬೇಕಾದದ್ದು ಅವ್ರದ್ದು ಕರ್ತವ್ಯ ಅದ. ಅದನ್ನ ಬಿಟ್ಟು ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಸಂದರ್ಭ ಬಂದಿಲ್ಲ. ಯಾಕೆ ಹೇಳಿದ್ರು? ಅದರಿಂದ ಜನ ಕೆರಳಿದಾರೆ, ಜನರ ಭಾವನೆ ಕೆರಳಿದೆ. ಆ ಕೆರಳಿಸುವಂತ ಕೆಲಸ ಯಾರು ಮಾಡಿದ್ರು?
ಯುದ್ಧದ ಅವಶ್ಯಕತೆ ಇಲ್ಲ ಅನ್ನೋ ಜೊತೆಗೆ
ಒಂದೇ ನಿಮಿಷ ಒಂದೇ ನಿಮಿಷ.
ಅಲ್ಲ, ಮುಗಿಲಿ ಮುಗಿಲ್ರಿ ಮುಗಿಲ್ರಿ.
ಅಲ್ಲ, ಅವಶ್ಯಕತೆ
ರಾಜತಾಂತ್ರಿಕವಾಗಿ ಹೇಳಿದಾರ ಅವರು.
ಅಲ್ಲಲ್ಲ, ಮುಗಿಲಿ, ಅದನ್ನ ಮುಗಿಲಿ, ಮುಗಿದಾಗ ಕೇಳಿ.
ನೋಡ್ರಿ, ಯುದ್ಧದ ಅವಶ್ಯಕತೆ ಐತೋ ಇಲ್ಲೋ ಅನ್ನುವಂಥದ್ದು
ರಾಜತಾಂತ್ರಿಕ ನಿರ್ಧಾರಗಳನ್ನ ತಗೋಬೇಕು ಅನ್ನೋದನ್ನು ಹೇಳಿದಾರೆ.
ಅವ್ರು ಅವ್ರ ನಿರ್ಣಯ ಮಾಡ್ತಾ ಇದಾರ. ಕೇಂದ್ರದಿಂದ ನಿರ್ಣಯ ಆಗ್ತಾ ಇದೆ, ಯುದ್ಧ ಮಾಡ್ತೀವಿ ಅಂತ ಹೇಳಿಲ್ಲ ಅವ್ರು ಇನ್ನು.
ನೀವು ಒಂದ್ಸರಿ ನಾವು ಮಾಧ್ಯಮದ ಪ್ರಶ್ನೆ ಮಾಡಕ್
ಕೇಳಿದ್ಕೊಂಡು ನೀವು ಹೇಳ್ತೀರಿ.
ಹಾ, ನಾ ನಾನು ಅದನ್ನ ಹೇಳ್ತಾ ಇದ್ದೀನಿ, ಯಾವಾಗ ಜನರ ಭಾವನೆ ಕೆರಳ್ತಾವ ಅವಾಗ ಪಕ್ಷ ಅದನ್ನ ಇದನ್ನ ನೋಡಂಗಿಲ್ಲ ಯಾರು.
ಈಗ ಅವ್ರು ಹೇಳಿದ್ದದೆ.
ಇಡೀ ದೇಶ ಒಂದಾಗಿ ನಿಲ್ಬೇಕಾಗ್ತದೆ ಈ ಸಂದರ್ಭದೊಳಗ. ದೇಶ ಒಂದಾಗಿ ನಿಲ್ಬೇಕಾದಂತ ಸಂದರ್ಭದೊಳಗ ಒಬ್ಬ ಮುಖ್ಯಮಂತ್ರಿ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದಂತವ್ರು ಹೇಳಿದಂತ ಮಾತಿಗೆ ಪಾಕಿಸ್ತಾನದೊಳಗೆ ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ. ಒಂದೇ ನಿಮಿಷ ನಾನು ಮುಗಿಸ್ತೇನೆ, ನಾನ್ ನಾನು ಮುಗಿಸ್ತೇನ್ರಿ.
ಹೇಳಿಲ್ಲ
ಒಬ್ಬ ಮುಖ್ಯಮಂತ್ರಿ ಸಂವಿಧಾನ ಹುದ್ದೆಯಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಇಂಥ ಹೇಳಿಕೆಯನ್ನು ಕೊಟ್ಟಾಗ, ಜವಾಬ್ದಾರಿ ಮುಖ್ಯಮಂತ್ರಿ ಹೇಳಿಕೆಯನ್ನು ಕೊಟ್ಟಾಗ ಅದಕ್ಕೆ ಪ್ರತಿಕ್ರಿಯೆ ಯಾವ ರೀತಿ ಬರ್ತಾವ ಅನ್ನೋದು ನಿಮ್ ಗಮನಕ್ಕದಲ್ಲ. ಹೀಗಾಗಿ ಪಾಕಿಸ್ತಾನದೊಳಗೆ ಈ ವಿಷಯ ಚರ್ಚೆ ಆಗ್ತಾ ಇದೆ ನಮ್ ದೇಶದ ಬಗ್ಗೆ. ಹೀಗಾಗಿ ಜನರಿಗೆ ಏನ್ ಅನಿಸ್ತು, ಇವ್ರು ಜನರ ಜೊತೆ ಇರ್ಬೇಕಾಗಿತ್ತು. ಕೇವಲ ಇಂತಹ ಸಂದರ್ಭದಲ್ಲಿ ಕೂಡ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರ ಅನ್ನುವಂಥದ್ದು ಜನರ ಭಾವನೆಗೆ ಬಂದು ಈ ರೀತಿ ಈ ರೀತಿ ಈ ರೀತಿ ಪ್ರತಿಭಟನೆ.
ಪಾಕಿಸ್ತಾನದವ್ರು ಬಂದು ಓಟ್ ಹಾಕಂಗಿಲ್ಲ ಸರ್ ಅವ್ರಿಗೆ. ಅವ್ರು ತುಷ್ಟೀಕರಣ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಕಿಸ್ತಾನದವ್ರು ಬಂದು ಓಟು ಹಾಕಂಗಿಲ್ಲ. ತುಷ್ಟೀಕರಣ ಅನ್ನೋ ಪ್ರಶ್ನೆನೇ ಇಲ್ಲ ಬಿಡ್ರಿ, ಉದ್ಭವ ಆಗೋದಿಲ್ಲ ಅದು.
ಯಾಕೆ ಮಾಡ್ಕೊಂಡೆ
ನೀವು ಹಂಗೆ ಹೇಳಿದ್ರೆ ಇನ್ನೇನ್
ನಿಮ್ಮ ಪ್ರಕಾರ ಭಾರತದೊಳಗಿರೋರು ಯಾರು
ಈಗ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್ ಅವರು ಒಂದು ಆರೋಪ ಮಾಡಿದ್ರು, ಇವತ್ತು ನೀವೇನು ಪ್ರತಿಭಟನೆ ಮಾಡಿದ್ರು ಮಹಿಳೆಯರು, ನಿಮ್ಮ ಬಿಜೆಪಿ ಎಲ್ಲೆಲ್ಲಿ ಪ್ರತಿಭಟನೆ ಮಾಡ್ತೀರಿ, ನಿಮ್ಮ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತೀವಿ, ಅವ್ರು ಹೇಗೆ ಅವ್ರ ತಾಕತ್ ಇರುತ್ತೆ ಅವ್ರು ಪ್ರತಿಭಟನೆ ಮಾಡ್ತೀವಿ ಹೇಳಿದ್ದಾರೆ.
ನಾನು ಮತ್ತೊಂದು ಹೇಳ್ತೇನೆ ಗಬ್ರಿ ನಿಮಗೆ. ನೋಡ್ರಿ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಯಾವಾಗ ಪ್ರತಿಭಟನೆ ಯಾವಾಗ ಅವ್ರ ಸ್ಟೇಟ್ಮೆಂಟ್ ಬಂದ ನಂತರ ಪ್ರತಿಕ್ರಿಯೆಗಳು ವ್ಯಕ್ತ ಅದು ಪ್ರತಿಕ್ರಿಯೆ ವ್ಯಕ್ತ ಆದ ನಂತರ ಅವ್ರು ಎಲ್ಲಿಯೂ ಖಂಡನೆ ಮಾಡಿಲ್ಲ, ನಾ ಹೇಳಿಲ್ಲ ಅಂತ ಹೇಳಿ ಇವತ್ತು ಹೇಳ್ತಾ ಇದಾರ ಅವ್ರು ಅದನ್ನ. ಇವತ್ತು ಅದು ಇವತ್ತು ಹೇಳ್ತಾ ಇದಾರ. ಎರಡು ದಿವಸ ಮೂರ್ ದಿವಸ ಆತ್ ಇದ್ ಬಂದು ಹೇಳ್ಬೇಕಾಗಿತ್ತು ಅವ್ರು ಅವಾಗ, ಇಲ್ಲಪ್ಪ ನಾ ಈ ತರ ಹೇಳಿಲ್ಲ, ತಪ್ಪಾಗಿ
ವಿರುದ್ಧ
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಅದನ್ನ ಬರ್ತಾ ಇದ್ದ ಮುಗ್ದ ಹೋಗ್ತಿತ್ತು ಅದು.
ಯಾವ ಅನಿವಾರ್ಯತೆ ಸೃಷ್ಟಿ ಆದ್ರೆ ಯುದ್ಧ ಆಗ್ಲಿ, ನಾವು ಕೂಡ
ಸೋಷಿಯಲ್ ಮೀಡಿಯಾದಾಗ ವಿರೋಧ ಬರಕತ್ತಾನ ಮಹಿಳೆಯರು.
ನೋಡ್ರಿ, ಈ ಅಲ್ಲಲ್ಲ
ಯುದ್ಧಕ್ಕೆ ರೆಡಿ ಇದೀವಿ ಅಂತ ಹೇಳ್ತಾರೆ.
ನಂತರ ಎಲ್ಲಾ ಪ್ರತಿಭ ಪ್ರತಿರೋಧ ಆದ ನಂತರ ಅದನ್ನ ಸ್ಟೇಟ್ಮೆಂಟ್ ಕೊಟ್ರು ಅವ್ರು.
ಎಲ್ಲಾ ಈ ತರ ಎಲ್ಲಾ ಆದ ನಂತರ ಮತ್ತೊಂದು ಇವತ್ತು ಹೇಳ್ತಾರೆ, ಈ ಹೆಣ್ಮಕ್ಳದು ಎಲ್ಲಾ ಕಡೆ ಕ್ಲಿಪ್ಪಿಂಗ್ ಅದಾವ, ನಮ್ ಕಡೆ ಕ್ಲಿಪ್ಪಿಂಗ್ ಅದಾವ, ನಿಮ್ ಕಡೆ ಅದಾವ. ಪೊಲೀಸರಿಗೆ ಅಡೆತಡೆ ಮಾಡಿದಾರ ಅಂದ್ರೆ ನಾನ್ ಬೇಲೇಬಲ್ ಕೇಸ್ ಹಾಕಿದಾರೆ ಇವ್ರ ಮ್ಯಾಗ. ಈಗ ಅಂದ್ರೆ ಯಾವ ಮಟ್ಟಕ್ಕೆ ಈ ಸರ್ಕಾರ ಹೊಂಟಿದ್ದೈತಿ, ಹೆಣ್ಮಕ್ಳ ಮ್ಯಾಗನು ಸೀಟ್ ತೀರ್ಸುವಂತದ್ದು ನಿಮ್ದ. ನಾನ್ ಬೇಲೇಬಲ್ ಅಂದ್ರೆ ಏನ್ ಕರ್ತವ್ಯ ಅಡ್ಡಿಪಡಿಸಿದಾರೆ ಇವರು ಸರ್ಕಾರಿ ನೌಕರಿಗೆ? ಇವ್ರು ಸ್ವತಃ ಹೊಡ್ಯಾಕ್ ಹೋಗಿದಾರೆ, ಮತ್ತೆ ಇವ್ರ ಮ್ಯಾಗ ಯಾಕೆ ಕೇಸ್ ಹಾಕ್ಬೇಕಮ್ಮ?
ಸರ್, ಈಗ ರಾಜ್ಯದಲ್ಲಿ ಎಲ್ಲೂ ಪ್ರತಿಭಟನೆ ಮಾಡಕ್ ಕೊಡಲ್ಲ ನಾವು, ಬಿಜೆಪಿ ಒಂದು ಸಮಾವೇಶನೂ ಸಹ ಮಾಡಕ್ ಕೊಡಲ್ಲ ಅಂತ ಡಿ ಕೆ
ಮುಖ್ಯಮಂತ್ರಿಗಳು ಹೋಗಿ
ವಾರ್ನಿಂಗ್ ಅಂತ ಹೇಳಿದಾರೆ.
ಶಿವಕುಮಾರ್.
ಆಯ್ತು ಆಯ್ತು ನೋಡ್ರಿ, ಅವ್ರ ಎಲ್ಲಾರು ಹಕ್ಕೈತಿ.
ನೋಡ್ರಿ, ಸರ್ಕಾರದ ಉದ್ದಟತನ ತೋರಿಸ್ತದ.
ಅಲ್ಲಲ್ಲ
ನೀವು ಹೋಗಿ ದಿಲ್ಲಿ ಪ್ರತಿಭಟನೆ ಮಾಡ್ಲಿಲ್ಲ, ದಿಲ್ಲಿ ಪ್ರತಿಭಟನೆಗೆ ಯಾರಾದ್ರೂ ಬಿಜೆಪಿ ಕಾರ್ಯಕರ್ತರು ನಿಮ್ಗೆ ಅಡೆತಡೆ ಮಾಡ್ರ? ಅಲ್ಲಿ ಸರ್ಕಾರ ಅಡೆತಡೆ ಮಾಡ್ತಾ? ನೀವೊಂದ್ ಸರ್ಕಾರದಾಗಿದ್ದಂತವ್ರು ಸರ್ಕಾರ ನಡೆಸಲಾರ್ದೆ ನಿಮ್ಮ ಮುಳುಕ್ ಮುಚ್ಕೊಳ್ಳಿಕ್ಕೆ ನೀವು ಪ್ರತಿಭಟನೆ ಮಾಡ್ತಾ ಇದೀರಿ ಇವತ್ತು. ಮತ್ತೆ ಬಿಜೆಪಿ ಪ್ರತಿಭಟನೆ ಮಾಡಕ್ ನಾವು ಅವಕಾಶ ಕೊಡುದಿಲ್ಲ ಅಂದ್ರೆ ಎಷ್ಟು ಉದ್ದಟತನ ಇದು.
ನೋಡ್ರಿ, ಬೆಳಗ್ಗೆ
ಸರ್ಕಾರ ನಿಮ್ಮ ಕೈಯಾಗೈತೆ ಅಂತ ಇಂತ ಮಾತು ಹೇಳ್ತೀರಿ.
ಬೆಳಗಾವಿ ಒಳಗ ಬೆಳ ಬೆಳಗಾವಿಗೆ ಒಂದ್ ಇಪ್ಪತ್ತು ಸಲ ಮುಖ್ಯಮಂತ್ರಿ ಆದ ನಂತರ ಒಂದ್ ಹತ್ತು ಸಲ ಬಂದಿರ್ಬೇಕು, ಬೇಕಾದ್ರೆ ಸಮಾವೇಶ ಆಗಿರ್ಬೇಕು. ಎಲ್ಲಾದ್ರೂ ಪ್ರತಿಭಟನೆ ಆಗಿದಾವ. ಬಿಜೆಪಿ ಇವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಬಿಜೆಪಿ ನಾಯಕರು ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟರು ಯಾರು ಅವ್ರ ಬಗ್ಗೆ ಜಗ ದೇಶದ ಬಗ್ಗೆ ಯಾವಾಗ ಸ್ಟೇಟ್ಮೆಂಟ್ ಬಂದವ ಈ ಪಾಕದ ಪರವಾಗಿ, ಅವಾಗಿಂದ ಈ ಪ್ರತಿಭಟನೆಗಳು ಪ್ರಾರಂಭ. ಇಷ್ಟದು
ಈಗ ಮಹಿಳೆಯರ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾಗಿತ್ತಲ್ಲ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ನಾವು ಬೆಳಗಾವಿ ನಾಳೆ ಎಲ್ಲ ಮೀಟಿಂಗ್ಗಳು ಮಾಡ್ಕೊಂಡು ಇಡೀ ಬೆಳಗಾವಿ ಹೆಣ್ಮಕ್ಳನ್ನ ಕೂಡ ಬಹುತೇಕ ಬೆಳಗಾವಿ ಬಂದನ್ನ ಆಚರಣೆ ಮಾಡ್ತೀವಿ.
ಸರ್, ಈಗ
ಅಲ್ಲ, ಈಗ ರಾತ್ರಿ ನೋಡ್ತೇವೆ, ಈಗ ಚರ್ಚೆ ಮಾಡ್ತೀವಿ.
ನಿರ್ಣಯ ಮಾಡ್ತೀವಲ್ಲ.
ಪ್ರತಿಭಟನೆ.
ಹೋದವರು ಕೇವಲ ಮಹಿಳೆಯರಲ್ಲ, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷ ಇವರು ಯಾರು ಬೆಳಗಾವಿ ಮಹಾನಗರದ ಅಧ್ಯಕ್ಷರು ಇದ್ದಾರೆ. ಸೊ ಪಕ್ಷದವರು ಏನಾದ್ರು ಡೈರೆಕ್ಷನ್ ಇತ್ತಾ ಏನೋ ಹೇಗೆ?
ಮಹಾನಗರ ಅಧ್ಯಕ್ಷ ಎಲ್ಲಿ ಹೋಗಿದಾರೆ?
ಮಹಾನಗರ ಅಧ್ಯಕ್ಷ ಅಲ್ಲ, ನಾವೊಂದು ಹೇಳ್ತೀನಿ ಕೇಳಿ, ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರಿಗೆ ಅವನ ಅಭಿಪ್ರಾಯ ವ್ಯಕ್ತ ಮಾಡೋದು ಹಕ್ಕದ.
ಮಹಿಳಾ ಮೋರ್ಚಾ ಅಧ್ಯಕ್ಷರಿದ್ದಾರೆ.
ಹಿಂಗಾಗಿ ಅವ್ರು ಮಾಡಿದಾರ. ಈಗ ಅದ್ರ ಮ್ಯಾಗ ಅವ್ರು ಕ್ರಮ ತಗೊಂಡಾರ. ಕ್ರಮ ತಗೊ ನಮ್ಮದೇನು ಅಭ್ಯಂತರ ಇಲ್ಲ, ನೀವು ಕಾನೂನು ಪ್ರಕಾರ ಮಾಡ್ರಿ. ಸುಳ್ಳು ಕೇಸ್ ಹಾಕತ್ತಾರಲ್ಲ ಅಂದ್ರೆ ಮಹಿಳೆಯರ ಮ್ಯಾಗನು ನಿಮಗೆ ಇಷ್ಟ ಆಕ್ರೋಶ ಐತಿ, ಕರ್ತವ್ಯಕ್ಕೆ ಅಡ್ಡಿಪಡಿಸಿರ ಅಂತ ಹೇಳಿ.
ಈ ಕಾರ್ಯಕರ್ತರು ಹೋದ್ರಲ್ಲಿ ಯಾರು ಮುಖಂಡರಿಲ್ಲ, ಯಾರು ನೀವು ಎಮ್ ಎಲ್ ಎಗಳು ಅಂತ ಹೋಗ್ಬೇಕಲ್ರಿ. ಒಬ್ಬ ಸಿ ಎಂಗೆ ಒಬ್ಬ ಕಾರ್ಯಕರ್ತರು ಹೋಗಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೋ. ಎಮ್ ಎಲ್ ಎಗಳು ನೀವು ಹೇಳ್ತೀರಿ, ಬಿಜೆಪಿ ಎಂ ಎಲ್ ಎಗಳು ದೇಶ ಧರ್ಮ ಎಲ್ಲ ಮಾತಾಡ್ತಿರಲ್ಲ,
ನಮ್ಮದೇ ಆದಂತಹ ಅಲ್ಲಲ್ಲ ನಮ್ಮ ಅಲ್ಲಲ್ಲ ನನ್ನ ಬಗ್ಗೆ ಅದ್ರ ಬಗ್ಗೆ ನೀವು ನನಗೆಲ್ಲ ಗುರ್ತದ ಹೆಂಗ ನಾನು ಹೋರಾಟ ಮಾಡ್ಬೇಕು, ಏನ್ ಮಾಡೋದೈತೆ ಅಂತ ಹೇಳಿ.
ಪ್ರಶ್ನೆ ಅಲ್ರಿ. ಈಗ
ನಾವು ಮೊನ್ನೆನ ಹದಿನೈದು ಸಾವಿರ ಜನ ಕೂಡಿಸೋದ್ ಮಾಡಿದೀವಿ. ನೀವು ಬಹುತೇಕ ಆ ದಿವಸ ಬೆಳಗಾವ್ನಾಗ ಇಲ್ಲಾಗಿರೋ ಕವರೇಜ್ ಸುದಕ್ಕಿಲ್ಲ, ಗುರ್ತದಿಲ್ಲ. ಹದಿನೈದು ಸಾವಿರ ಜನ ಕೂಡಿ ಎಲ್ಲರಿಗೂ ಹೇಳಿದ್ದೈತಲ್ಲ,
ಹೇಳ್ಬೇಕಲ್ರಿ ಫೋನ್ ಮಾಡಿ ಹೇಳ್ಬೇಕ್ರಿ ಸರ್. ಫೋನ್ ಬಂದಿಲ್ಲ, ನಾವು
ಕ್ಯಾಂಡಲ್ ಕ್ಯಾಂಡಲ್
ಎಲ್ಲರಿಗೂ ಹೇಳಿದ್ದೈತಿ,
ಬಂದಿವಿ ಇಲ್ಲಿ.
ಮೋರ್ಚಾ ಮಾಡಿದಾರ,
ಎಲ್ಲರಿಗೂ ಹೇಳಿದ್ದೈತಿ.
ಫೋನ್ ಮಾಡ್ರೆ ಬರ್ತೀವಿ.
ಪ್ರತಿಭಟನೆ ಆಗ್ಯದ,
ನನಗ್ ಗುರ್ತೈತಿ, ನನಗ್ ಗುರ್ತೈತಿ, ನನಗ್ ಗುರ್ತೈತಿ, ನನಗ್ ಗುರ್ತೈತಿ, ಏ ನನಗ್ ಗುರ್ತೈತಿ.
ಫೋನ್ ಮಾಡಿಲ್ರಿ ಸರ್, ಫೋನ್ ಮಾಡಿಲ್ರಿ.
ಸರ್, ಈಗ ಈ ಪಹಲ್ಗಾಮ್ ಏನು ಉಗ್ರರ ದಾಳಿಯಾಗಿದೆ, ಇದರಲ್ಲಿ ಕೇಂದ್ರ
ಹದಿನೈದು ಸಾವಿರ ಜನ ಕೊಡ್ರೆ ನಿಮ್ಮದು ಪತ್ತೆ ಇರೋದಿಲ್ಲ.
ಹೇಳ್ಬೇಕ್ರಿ ಸರ,
ಸರ್ಕಾರದ ವೈಫಲ್ಯ ಇದೆ ಅಂತೇಳಿ ಸಿದ್ದರಾಮಯ್ಯನವರು ಆರೋಪ ಮಾಡಿದ್ದಾರೆ.
ನನಗ್ ಗುರ್ತೈತಿ ಅವ್ರಿಗೆ, ನನಗ್ ಗುರ್ತೈತಿ. ಇದೆಲ್ಲ ಆದ ನಂತರ ಹೇಳ್ತಾರೆ, ನನಗ್ ಗುರ್ತೈತಿ, ಗುರ್ತೈತಿ ಬಿಡ್ರಿ ಗೌಡ್ರ.
ಮೆಸೇಜ್ ಹಾಕಿರ್ತಾವ್ರ message.
ಗೌಡ್ರ ನನಗ್ ಬಾಯಿ ಬಿಡಿಸ್ಬೇಡ್ರಿ,
Yes, thank you,
ಹಂಗಲ್ಲ
ನನ್ನ ಬಾಯಿ ಬಿಡಿಸ್ಬೇಡ್ರಿ.
thank you,
ಹೇಳ್ರಿ,
ನಮಗ್ ಗುರ್ತೈತಿ, ನಮಗ್ ಗುರ್ತೈತಿ.
ಆರೋಪ ಮಾಡ್ಬೇಡ್ರಿ. ಯಾಕಂದ್ರೆ ಯಾರು
ನಾ ಯಾರ ಮ್ಯಾಗ ಆರೋಪ
thank you, thank you,
sir
ಮಾಡ್ತಾ ಇಲ್ಲ.
thank you.
ಹಾ
ಸರ್ ಪ್ರಶ್ನೆಗೆ ಉತ್ತರ ಕೊಡ್ರಿ
ಏನ್ ಪ್ರಶ್ನೆ?
ಹೇಳಿ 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 ನಾವು ಕೇಳ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆರೋಪ ಮಾಡ್ತಾರೆ, ಏನು ಈ ಪಹಲ್ಗಾಮ್ ಉಗ್ರರ ದಾಳಿಯಾಗಿದೆ, ಅದರ ಹಿಂದೆ ಕೇಂದ್ರ ಸರ್ಕಾರದ ವೈಫಲ್ಯ ಇದೆ, ಪ್ರಧಾನಿ ಮೋದಿ ಅವರ ವೈಫಲ್ಯ ಅಂತೇಳಿ ಆರೋಪ ಮಾಡ್ತಾರೆ. ತಮ್ಮ ಭಾಷಣದುದ್ದಕ್ಕೂ ಕೂಡ ಬಿಜೆಪಿ ಅವರ ವಿರುದ್ಧ ವಾಗ್ದಾಳಿ ಮಾಡಿದ್ರು. ತಾವೇನ್ ಹೇಳ್ತೀರಿ?
ಮುಖ್ಯಮಂತ್ರಿಗಳು ಸಂಯಮ ಕಳ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ದಿನಕ್ಕೊಂದು ಹೊಸ ಆಟ ತೆಗಿತಾ ಇದಾರ. ನೀವು ನೋಡ್ರಿ, ಅವ್ರ ಸರ್ಕಾರ ಬಂದಾಗಿಂದ ನೂರ ಮೂವತ್ತಾರು ಜನ ಗೆಲ್ಸಿದ್ ನಿಮ್ಗ ಒಂದು ಸ್ಪಷ್ಟ ಬಹುಮತ ಕೊಟ್ಟು ಒಳ್ಳೆ ಆಡಳಿತ ಕೊಡ್ರಿ ಅಂತ ನಿಮ್ಗೆ ಗೆಲ್ಸಿದಾರ. ಆದ್ರೆ ದಿನಕ್ಕೊಂದು ಆಟ ಹುಡ್ತಾ ಇದೀರಿ ನೀವು. ಜಾತಿ ಗಣತಿ ತೆಗಿತೀರಿ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ದೆಹಲಿ ಕರ್ಕೊಂಡೋಗಿ ಪ್ರತಿಭಟನೆ ಮಾಡ್ತೀರಿ. ನಿಮ್ಗೆ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ. ನಿಮ್ಗೆ ಸರ್ಕಾರ ನಡ್ಸಕ್ ಆಗ್ಲಿ ಇರದೆ ಆಗ್ಲಿ ಇರದಂತ ಕಾರಣದಿಂದ ಇಂಥ ಹಲವಾರು ಘಟನೆಗಳನ್ನ ಮುಂದಿಟ್ಟುಕೊಂಡು ನಾಟಕ ಮಾಡೋದು ಬಹಳ ನಡೆದಿಲ್ಲ. ಜನಕ್ಕೆ ಇದು ಅರ್ಥ ಆಗ್ಯದ.
ಅಲ್ಲ ಸರ್, ಈಗ
ಆ ಘಟನೆ ಆದ ಸಂದರ್ಭದಲ್ಲಿ ಒಬ್ಬ ಸೈನಿಕರು ಇರ್ಲಿಲ್ಲ, ಒಬ್ಬ ಪೊಲೀಸರು ಇರ್ಲಿಲ್ಲ ಅಂತ ಹೇಳಿ ಆರೋಪಿಸ್ತಾರೆ ಆ ಪೆಹಲ್ಗಾಮ್ನಲ್ಲಿ.
ಇಲ್ಲ ಬಂದಾರಲ್ಲ, ಇಮ್ಮಿಡಿಯೇಟ್ ಎಲ್ಲರೂ ಬಂದಾರ.
ಅಲ್ಲ, ಘಟನೆ ಆದ ಆಗೋಕ್ಕಿಂತ ಮುಂಚೆ ಅಲ್ಲಿ ಯಾರು ಭದ್ರತೆಗೆ ಇರ್ಲಿಲ್ಲ, ಅದೇ ನಿರ್ಲಕ್ಷ್ಯದಿಂದ ಈ ರೀತಿ ಅವಘಡ ಆಗಿದೆ ಅಂತ ಹೇಳಿ.
ಇಲ್ಲ, ಪೊಲೀಸರಿಗೆ ಒಂದು ಲಿಮಿಟೇಷನ್ ಅದಲ್ಲ. ನೀವು ಇಡೀ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ನಿಲ್ಸಕ್ ಆಗ್ತದ? ನೀವು ನೀವು ಪತ್ರಿಕೆ ನೋಡ್ರಿ, ನೀವು ಪತ್ರಿಕೆ ಒಳಗ್ ಬರ್ತೀರಿ ಎಲ್ಲರೂ ಬಹಳಷ್ಟು.
ಅಂದ್ರೆ ವೈಫಲ್ಯ.
ಅಲ್ಲ ಸರ್ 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 sir sir ಒಂದಂದ್ರೆ ಏನಂತಂದ್ರೆ ಅವರು ಅವ್ರು ಒಂದ್ ಆರೋಪ ಮಾಡ್ತಾರೆ ಏನಂತಂದ್ರೆ I C one ಇದೀಗ ಕಂದಹಾರ ವಿಮಾನ ಹೈಜಾಕ್ ದಿಂದ ಹಿಡಿದು ಪಹಲ್ಗಾಮ್ವರೆಗೂ ಉಗ್ರರ ದಾಳಿ ಏನಾಗಿದೆ ಆ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಆಗಿದೆ.
ಎಷ್ಟು
ಬಿಜೆಪಿ ಸರ್ಕಾರಕ್ಕೂ ಮತ್ತೆ ಉಗ್ರರಿಗೂ ಸಂಬಂಧ ಇದೆ ಅಂತ ಹೇಳ್ತಾರೆ ಸುರ್ಜೇವಾಲ ಅವರು.
ಭಯೋತ್ಪಾದನೆಯನ್ನ ಹುಟ್ಟು ಹಾಕಿದ್ದಾನೆ ಕಾಂಗ್ರೆಸ್ ಪಾರ್ಟಿ.
ಕಾಶ್ಮೀರದಲ್ಲಿ ಉಗ್ರರ ದಾಳಿ ಆಗಿದ್ದು ಬಿಜೆಪಿ ಸರ್ಕಾರದಲ್ಲಿ ಒಂದು ಆರೋಪ.
ಬಹಳಷ್ಟು ನೋಡ್ರಿ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಕಾಶ್ಮೀರದ ಯಾಸಿನ್ ಮಲಿಕ್ ಅಧಿಕೃತ ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ಬಂದು ಕುಳಿತಿರ್ತಕ್ಕಂಥದ್ದು ಇತಿಹಾಸದ.
ಯಾಸಿನ್ ಮಲಿಕ್ ಮೂರ್ ಮಂದಿ ಏರ್ಫೋರ್ಸ್
ಅವ್ರಿಗೆ ನಾಚಿಕೆ ಆಗ್ಬೇಕು.
ಯಾಸಿನ್ ಮಲಿಕ್
ಯಾಸಿನ್ ಮಲಿಕ್ನಂತ ಅವ್ರನ್ನ ಪ್ರಧಾನಮಂತ್ರಿ ಕಚೇರಿ ಒಳಗೆ ಬಿಟ್ಕೊಳ್ತಾರಂದ್ರ ಯಾರ ಜವಾಬ್ದಾರಿ ಅದಕ್ಕೆ? ಇವತ್ತಿನ ತನಕ ನಮ್ಮ ಆಡಳಿತದೊಳಗೆ ಆ ರೀತಿ ಆಗಿಲ್ಲ ಯಾವುದೇ ಘಟನೆಗಳು.
ತೊಂಬತ್ತನೇ ಇಸ್ವಿ ಒಳಗೆ ಇಡೀ ಹಿಂದೂಗಳು ಕಾಶ್ಮೀರದಿಂದ ಓಡಿ ಬಂದ್ರ ಅದು ನಮ್ಮ ಸರ್ಕಾರ ಇತ್ತು.
ಕೇಂದ್ರದಲ್ಲಿ ನೀವೆಲ್ಲರೂ ಮಿಲಿಟರಿ ಬರ್ಬೇಕಂತ ಹೇಳಿ ಅವ್ರು ಹೇಳ್ತಾರ. ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಏನು ಅವರು ಅವರ ಮಿತ್ರ ಪಕ್ಷದವರು, ಅವರು ಮಿತ್ರ ಪಕ್ಷದವರು ಇದ್ದಾರೆ. ಅಲ್ಲಿ ಯಾಕೆ ಪೊಲೀಸ್ ಇಲ್ಲ? ಆ ನಿಟ್ಟಿನಲ್ಲಿ ಯಾಕೆ ಬಿಜೆಪಿ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಹೇಳಿ.
ನೋಡ್ರಿ, ಆ ಲೆವೆಲ್ನಾಗ ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ್ದು ಎಲ್ಲಿ ವೈಫಲ್ಯ ಆಗೈತಿ ಒಪ್ಪಬೇಕಂತ ವೈಫಲ್ಯ ಆದ್ರೆ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಅದ್ರ ಪರಾಮರ್ಶೆಗಳು ನಡೆದಾವಲ್ಲ, ಪೊಲೀಸ್ ವೈಫಲ್ಯ ಆಯ್ತು, ಮಿಲಿಟರಿ ವೈಫಲ್ಯ ಆಯ್ತು. ಯಾಕಂದ್ರ ಮೂರ್ನೂರ ಎಪ್ಪತ್ತ ಆರ್ಟಿಕಲ್ ರದ್ದಾದ ನಂತರ ಹೊಸ ಸರ್ಕಾರ ಬರೋ ತನಕ ಎಲ್ಲಾ ಕಡೆ ಸೈನಿಕರಿದ್ರು. ಹೊಸ ಸರ್ಕಾರ ಬಂದ ನಂತರ ಅವರು ತಮ್ಮ ವ್ಯಾಪ್ತಿಯೊಳಗೆ ಏನೇನು ಬರ್ತದ ಅವ್ರ ಆಡಳಿತ ನಡೆಸತ್ತಾರ. ಈಗ ಅವ್ರ ವ್ಯಾಪ್ತಿಯೊಳಗೆ ಏನೇನು ವೈಫಲ್ಯ ಆಗೈತೆ ಅನ್ನೋದು ಗಮನಿಸ್ಬೇಕಾಗ್ತದಲ್ಲ. ಅದು ಇದ ನಾವೇನ ಅದನ್ನು ಸಮರ್ಥನೆ ಮಾಡ್ಕೋತಾ ಇಲ್ಲ. ವೈಫಲ್ಯ ಆಗಿತ್ತಂದ್ರೆ ವೈಫಲ್ಯ ಆಗೈತೆ ಅಂದ್ರೆ ಇನ್ನ ಪರಾಮರ್ಶೆ ಒಳಗೆ ಇರೋದ್ರಿಂದ ಹೇಳಕ್ ಆಗಿಲ್ಲ. ಪರಾಮರ್ಶೆ ಒಳಗೆ ಬಂದಪ್ಪ ವೈಫಲ್ಯ ಐತೆ ಅಂದ್ರೆ ಒಪ್ಪೋಕೆ ಏನೈತೆ ಅದ್ರೊಳಗ ಸರಿಪಡಿಸಕ್ಕಾಗ್ತದ.
ಅಲ್ಲ, ಸಂತೋಷ್ ಲಾಡ್ ಅವರು ಒಂದು ಮಾತು ಹೇಳ್ತಾರೆ, ಪ್ರಧಾನಿ ಮೋದಿ ಅವರು ವೈಫಲ್ಯ ಆಗತ್ತೆ, ಇಂಟೆಲಿಜೆನ್ಸ್ ವೈಫಲ್ಯ ಇದೆ, ಕೇಂದ್ರ ಸರ್ಕಾರದ ವೈಫಲ್ಯ ಇದೆ, ಅವ್ರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಸಂತೋಷ್ ಲಾಡ್ ಅವರು ಆಗ್ರಹ ಪಡಿಸ್ತಾರೆ.
ಸರ್, ಮುಂಬೈ ಘಟನೆ ಆದ ಬಳಿಕ
ಆ ನಿಟ್ಟಿನಲ್ಲಿ ತಾವೇನು ಮಾತಾಡ್ತಾ ಇಲ್ಲ.
ಕಾಂಗ್ರೆಸ್ ಸರ್ಕಾರದೊಳಗ ಯಾರಾದ್ರೂ ಜೋಕರ್ ಇದ್ರ ಸಂತೋಷ್ ಲಾಡನ ಜೋಕರ್. ಬರೀ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡೋದ್ರಿಂದ ದೊಡ್ಡ ನಾಯಕನ ಹಾಕಣ ಅಂತ ತಿಳ್ಕೊಂಡಾರ ಅವರು. ಅದವ್ರ ಮೂರ್ಖತನದ. ಅವ್ರ ಜವಾಬ್ದಾರಿಯಿಂದ ವರ್ತನೆ ಮಾಡ್ಬೇಕು. ದೊಡ್ಡವ್ರ ಬಗ್ಗೆ ಹೆಂಗ್ ಮಾತಾಡ್ಬೇಕು ಅನ್ನುವಂತ ಜವಾಬ್ದಾರಿ ಏನು ಏನು
ಮಾಡಬಾರ್ದು, ಪ್ರಧಾನಿ ಟೀಕೆ ಮಾಡಬಾರ್ದ.
ಒಂದು ಲಿಮಿಟೇಷನ್ ಅದ ಪ್ರಧಾನಮಂತ್ರಿನ ಟೀಕೆ ಮಾಡ್ಲಿಕ್ಕೆ.
ಇಲ್ಲ, ಈಗ ಮಾಡುವಂಥದ್ದು, ಟೀಕೆ ಮಾಡುವಂಥದ್ದು ವ್ಯವಸ್ಥೆ.
ಅಲ್ಲ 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 ಒಂದೇ ಒಂದ್ ನಿಮಿಷ ನೋಡ್ರಿ, ಅಲ್ಲಲ್ಲ ಅಲ್ಲಲ್ಲ ಕೇಳ್ರಿ. ಹಾ, ಇರ್ಲಿಲ್ಲ.
ನೀವು ಅವ್ರನ್ನ ದೇಶದ್ರೋಹಿಗಳು ಅಂತ.
ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಎಲ್ಲರನ್ನೂ ಟೀಕೆ ಮಾಡಕ್ ಅವಕಾಶ ಅದ. ಆದ್ರ ಸಂಬಂಧ ಇಲ್ಲದಂತ ವಿಷಯಗಳನ್ನ ಎತ್ತಿ ಪ್ರಧಾನಿಯನ್ನ ನೇರವಾಗಿ ಒಂದು ಅಗದಿ ಚೀಪ್ ಆಗಿ ಮಾತಾಡುವಂತದ್ದು ಏನದಲ್ಲ, ಅದು ಶೋಭೆ ತರುವಂತದ್ದಲ್ಲಿ ಯಾರಿಗೂ ಯಾವುದೇ ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಯಾವ ಭಾಷೆಯೊಳಗೆ ಮಾತಾಡ್ಬೇಕು ಅನ್ನೋದು ಅವ್ರ ಗಮನ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅವರು.
ಸರ್, ಈಗ ಮುಂಬೈ ಘಟನೆ ಆಗಿತ್ತು. ಮುಂಬೈ ಘಟನೆ ಆದ ಬಳಿಕ ರಾಣಾ ಕರ್ಕೊಂಡು ಬಳಿಕ ಈ ಒಂದು ಘಟನೆ ಆಯ್ತು ಅಂತ ಹೇಳಿ ಆ ರೀತಿ ಒಂದು
ಇಲ್ಲ, ಅದು ಗುಪ್ತಚರ ಇಲಾಖೆ ಅದ ಸಂಬಂಧಪಟ್ಟವ್ರು ಅದ್ರ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ. ಅದು ಆ ರಾಣಾ ಬಂದ ನಂತರ ಆಗಿದ್ದತ್ತು. ಏನು ಅಲ್ಲಿ ಇನ್ನೂ ಎಂಟು ಮಂದಿ, ಬರೀ ನಾಲ್ಕು ಜನ ಅಂದ್ರೆ ಅದ್ರ ಹಿಂದೆ ಮತ್ತೆ ಎರಡು ಜನ ಅದಾರು. ಇನ್ನು ಬರೀ ನಾಲ್ಕೇ ಜನ ಅನ್ನೋದು ಆಗಾಕ ಸಾಧ್ಯ ಇಲ್ಲ. ಒಂದು ಟೀಮ ಕೂಡಿ ಮಾಡಿದ್ದು ಹೌದು ಅಂತ ಅನಿಸ್ತು.
Yes sir, thank you.